ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮೇಘನಾ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗೃಹ ಪ್ರವೇಶದ ತಿಂಗಳು ಪೂಜೆನ ತೋರಿಸ್ತಾ ಇದ್ದೀನಿ. ಅರೆ ಏನು ಗುರುಗಳೇ ಕುಡ್ಲಿಟ್ಕೊಂಡು ನಿಂತಿದ್ದೀರಾ?
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಓ, ನಿಂಬೆಹಣ್ಣು ಕಟ್ ಮಾಡೋಕೆ ಇಟ್ಕೊಂಡಿದ್ದಾರೆ ಅವರು. ಓ ಮೈ ಗಾಡ್. ಓಕೆ, ಇಲ್ಲಿ ನೋಡಿ ಪೂಜೆ ಎಲ್ಲ ಆಗಿದೆ. ದೇವ್ರ ಪೂಜೆ ಎಲ್ಲ ಮಾಡಿ ಮುಗಿಸಿದ್ದಾರೆ. ಗೃಹ ಪ್ರವೇಶದ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ಮನೇನ. ಇದು ತಿಂಗಳು ಪೂಜೆ. ತಿಂಗಳು ಪೂಜೆ ದಿನ ಯಾವ್ಯಾವ ರೀತಿ ಮಾಡಿದರೆ, ಏನೇನು ಊಟ ಮಾಡಿದ್ವಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ ನಮ್ಮ ಅತ್ತೆಯವರು ಮತ್ತು ಅಮ್ಮ ಅವರು ಕೂತಿದ್ದಾರೆ. ನೆಕ್ಸ್ಟ್ ಇಲ್ಲಿ ಈ ಕಡೆ ಅಡುಗೆ ಮನೆ ಎಲ್ಲ ಊಟ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ರೂಮಲ್ಲಿ ರೆಸ್ಟ್ ತಗೊಳ್ತಾ ಇದ್ದಾರೆ. ಈ ಕಡೆ ರೂಮಲ್ಲಿ ಅರೆ ಪೋಷಿ, ಏನಾಯ್ತು ನಿನಗೆ?
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಯಾಕೆ ಪೋಷಿ ಬಟ್ಟೆ ಹಾಕೊಂಡಿಲ್ಲ? ನಿಮ್ಮ ಅಮ್ಮಗೆ ಫುಲ್ ಟೆನ್ಷನ್ನು. ನೆಕ್ಸ್ಟ್ ಈಗ ಗುರುಗಳು ಪೂಜೆ ಕೂತಿದ್ದಾರೆ. ಏನೇನು ಪೂಜೆ ಮಾಡಿಸ್ತಾರೆ ನೋಡೋಣ ಬನ್ನಿ. ಫಸ್ಟು ಕಂಕಣ ಕಟ್ತಾ ಇದ್ದಾರೆ ಇಬ್ಬರಿಗೂ, ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಚಿಕ್ಕಮ್ಮ ಅವರು. ಕಂಕಣ ಪೂಜೆಗೆ ಮಾಡ್ತಾ ಇದ್ದಾರೆ, ವಿಭೂತಿ ಧರಿಸ್ತಾ ಇದ್ದಾರೆ ಇಬ್ಬರಿಗೂ. ವಿಭೂತಿ ಧರಿಸಿ ಕುಂಕುಮ ಇಟ್ಟು ಅಕ್ಷತೆ ಕಣ್ಣ ಹಾಕ್ತಾ ಇದ್ದಾರೆ. ಈಗ ನೆಕ್ಸ್ಟು ಲಿಂಗ ಪೂಜೆ. ಓಂ ನಮಃ ಶಿವಾಯ. ಲಿಂಗ ಪೂಜೆ ವಿಧಾನಗಳನ್ನು ನೋಡೋಣ ಈಗ. ಫಸ್ಟು ಲಿಂಗ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ.
ಇಲ್ಲಿ ನೋಡಿ, ನಮ್ಮ ಅತ್ತೆಯವರು ಬಾಗಿಲಿಗೆ ಅರಿಶಿನ ಕುಂಕುಮನ ಇಡ್ತಾ ಇದ್ದಾರೆ. ಅರಿಶಿನ ಕುಂಕುಮ ಅದು ಹೊಸ ಬಾಗಿಲಾಗಿರೋದ್ರಿಂದ ನೀಟಾಗಿ ಇದಾಗ್ತಾ ಇಲ್ಲ, ಕುಂಕುಮನೂ ಸ್ವಲ್ಪ ನೆಂದು ಬಿಟ್ಟಿದೆ. ಸೊ ಹಾಗಾಗಿ ಒರೆಸ್ಕೊಂಡು ಒರೆಸ್ಕೊಂಡು ಇಡ್ತಾ ಇದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ಕೂತಿದ್ದಾರೆ. ನೆಕ್ಸ್ಟ್ ಈಗ ನೋಡಿ, ಪೂಜೆ ಕೊನೆ ಹಂತಕ್ಕೆ ಬಂದಿದೆ. ಶಿವ ಲಿಂಗ ಪೂಜೆ. ಲಿಂಗ ಪೂಜೆ ಎಲ್ಲ ಮುಗಿದ ಮೇಲೆ ಪಾದ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಪಾದ ಪೂಜೆ ನಡೀತಾ ಇದೆ.
ಪುಣ್ಯಪಾದ ಈ ಪಾದ ದಿವ್ಯ ಪಾದ.
ಗುರುಗಳ ಪಾದ ಪೂಜೆ. ಈಗ ನೋಡಿ, ಇಲ್ಲಿ ಪೂಜೆ ಎಲ್ಲ ಆದಮೇಲೆ ನೈವೇದ್ಯಕ್ಕೆ ಒಬ್ಬಟ್ಟು ರೆಡಿ ಮಾಡ್ತಾ ಇದ್ದಾರೆ. ಒಬ್ಬಟ್ಟು ಮಾಡ್ತಾ ಇದ್ದಾರೆ ಇಲ್ಲಿ ನೋಡಿ, ಒಬ್ಬಟ್ಟು ತೊಡ್ತಾ ಇದ್ದಾರೆ. ಒಬ್ಬಟ್ಟೆಲ್ಲ ಎಡೆನ ನೈವೇದ್ಯ ಮಾಡ್ತಾ ಇದ್ದಾರೆ ನಮ್ಮ ತಾತ ಅಜ್ಜಿ ಫೋಟೋಗೆ. ನೋಡಿ, ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ, ಕುತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ಈಗ ಸಣ್ಣದಾಗಿ ಫೋಟೋ ಸೆಷನ್. ಫೋಟೋ ಎಲ್ಲ ತೆಗೆದ ಮೇಲೆ ನಮ್ಮ ಚಿಕ್ಕಪ್ಪ ಏನೋ ಹೇಳ್ತಾ ಇದ್ದಾರಲ್ಲ, ಕೇಳೋಣ.
ಗಿಣಿಶಾಸ್ತ್ರ ಕೇಳ್ರಿ, ಸಂಪಂಗಿ ರಾಮನಗರದ ಪಾನಿಪುರಿ ನಿಂಗಯ್ಯಂಗೆ ಪ್ಲೇವಿನ ಒಡಿಸಿದ್ಯಾರು? ಗದ್ದೆ ಕೆಲಸ ಮಾಡೋ ಸಿದ್ದೇಶನಿಗೆ ಥಂಡರ್ ಬಾಲ್ ಹೊಡೆ.
ಓ, ಶಾಸ್ತ್ರ ಹೇಳ್ತಾ ಇದ್ದೀರಾ? ಓಕೆ ಓಕೆ ಓಕೆ. ನಮ್ಮ ಸಿಸ್ಟರ್ಗೆ ಏನೂ ಗೊತ್ತಾಗ್ತಾ ಇಲ್ಲ, ಇಬ್ಬರು ಕನ್ಫ್ಯೂಷನ್. ನೆಕ್ಸ್ಟ್ ಈಗ ಊಟ.
ಫುಲ್ ಮೀಲ್ಸಾ? ಹೊಟ್ಟೆ ತುಂಬಾ ಊಟ ಮಾಡಿ.
ಪೂಜೆ ಎಲ್ಲ ಮುಗಿಸ್ಕೊಬಂದು ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ಅನ್ನ, ಸಾಂಬಾರು, ಹಪ್ಪಳ, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ. ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ಅಷ್ಟೇ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.